Chips.
ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅಂದ್ರೆ ಎಲ್ಲರಿಗೂ ನೆನಪಾಗುವುದು ಅವರ ಕಟ್ಟುನಿಟ್ಟಿನ ಆಡಳಿತ ಮತ್ತು ಬುಲ್ಡೋಸರ್ ಆರ್ಭಟ. ಆದ್ರೆ ಈ ಖಡಕ್ ನಾಯಕನ ಹಿಂದೆ ಒಬ್ಬ ಮಗುವಿನಂತಹ ಮನಸ್ಸಿದೆ ಅನ್ನೋದು ಈಗ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಯೋಗಿ ಆದಿತ್ಯನಾಥ್ ಅವರಿಗೆ ಮಕ್ಕಳಂದ್ರೆ ಪ್ರಾಣ. ಯಾಕಂದ್ರೆ ಪ್ರತಿ ವರ್ಷ ಅವರು ಮಕ್ಕಳ ಪಾದಪೂಜೆ ಮಾಡ್ತಾರೆ, ಮಕ್ಕಳನ್ನ ದೇವರಂತೆ ಕಾಣ್ತಾರೆ. ಈ ದೇಶವನ್ನು ಮುನ್ನಡೆಸುವವರು ಇದೇ ಮಕ್ಕಳು, ಅವರು ಒಳ್ಳೆಯ ಪ್ರಜೆ ಆಗ್ಬೇಕು ಅಂತ ಹಾರೈಸ್ತಾರೆ. ಆದ್ರೆ ನಿನ್ನೆ ನಡೆದ ಒಂದು ಘಟನೆ ಮಾತ್ರ ಎಲ್ಲರ ಮುಖದಲ್ಲೂ ನಗು ತರಿಸಿದೆ. ರಾಜಕೀಯದ ಜಂಜಾಟ, ಅಧಿಕಾರ, ಪ್ರೋಟೋಕಾಲ್ ಎಲ್ಲವನ್ನೂ ಬದಿಗಿಟ್ಟು ಯೋಗಿ ಅವರು ಒಂದು ಪುಟ್ಟ ಮಗುವಿನ ಜೊತೆ ಮಗುವಾಗಿದ್ದ ಕ್ಷಣವಿದು. ಆ ಮಗುವು ತನ್ನ ಮುಗ್ಧತೆಯಿಂದ ಕೇಳಿದ ಆ ಒಂದು ಪುಟ್ಟ ಬೇಡಿಕೆ ಈಗ ಎಲ್ಲೆಡೆ ಜನರ ಮನ ಗೆದ್ದಿದೆ. ಈ ವೈರಲ್ ವಿಡಿಯೋದಲ್ಲಿ ಏನಿದೆ ಅಂದ್ರೆ, ಯೋಗಿ ಆದಿತ್ಯನಾಥ್ ಅವರ ಹತ್ತಿರ ಬಂದ ಒಂದು ಪುಟ್ಟ ಬಾಲಕ ಏನನ್ನೋ ಕೇಳೋಕೆ ಪ್ರಯತ್ನವನ್ನ ಪಡ್ತಾನೆ. ಆಗ ಯೋಗಿ ಅವರು ಬಹಳ ಪ್ರೀತಿಯಿಂದ ಆ ಮಗುವನ್ನ ಹತ್ತಿರ ಕರೆದು ಪ್ರೀತಿಯಿಂದ ಏನು ಬೇಕು ಕಂದ ಅಂತ ಕೇಳ್ತಾರೆ. ಆ ಮಗು ಮಾತ್ರ ಎಲ್ಲರ ಮುಂದೆ ಹೇಳೋಕೆ ಸಂಕೋಚ ಪಟ್ಟುಕೊಂಡು ಸಿಎಂ ಅವರ ಕಿವಿಯ ಹತ್ತಿರ ಹೋಗಿ ಪಿಸುಗುಟ್ಟುತ್ತೆ. ಆಗ ಯೋಗಿ ಅವರ ಮುಖದಲ್ಲಿ ಅರಳಿದ ಆ ನಗು ಇದೆಯಲ್ಲ, ಅದು ನಿಜಕ್ಕೂ ಅಮೂಲ್ಯವಾಗಿತ್ತು. ಮಗು ಮೆಲ್ಲಗೆ ನನಗೆ ಚಿಪ್ಸ್ ಬೇಕು ಅಂತ ಕೇಳಿಕೊಂಡಿತ್ತು. ಒಬ್ಬ ಮುಖ್ಯಮಂತ್ರಿ ಹತ್ತಿರ ಏನು ಬೇಕಾದ್ರೂ ಕೇಳುವ ಅವಕಾಶ ಇದ್ದರೂ ಆ ಮಗುವಿಗೆ ತನ್ನ ಪ್ರಿಯವಾದ ಚಿಪ್ಸ್ ಪ್ಯಾಕೆಟ್ ಸಿಕ್ಕರೆ ಸಾಕಿತ್ತು. ಆ ಮುಗ್ಧ ಮಗು ಕೇಳಿದ್ದನ್ನ ನೋಡಿ ಯೋಗಿ ಭಾವ ತುಂಬಿ ನಗ್ತಾರೆ ಮತ್ತು ಅಲ್ಲಿದ್ದ ಇತರರು ನಗ್ತಾರೆ.
और क्या चाहिए बताओ? हैं? चिप्स। चिप्स ही मंगाओ।
ಚಿಕ್ಕ ಸಂತೋಷವೇ ಮುಖ್ಯ ಎಂಬ ಸಂದೇಶವನ್ನು ಈ ಬಾಲಕ ನೀಡಿದ್ದಾನೆ. ಅಲ್ಲದೆ ಮುಖ್ಯವಾಗಿ ಯೋಗಿ ಮಗುವಿನ ಜೊತೆ ತಾವು ಮಗುವಾಗಿದ್ದು ಮಗುವಿನ ಜೊತೆ ಲವಲವಿಕೆಯಿಂದ ಮಾತನಾಡುವುದು ಇದು ಯೋಗಿಯವರ ಸರಳತೆಗೆ ಹಿಡಿದ ಕೈಗನ್ನಡಿಯಂತಿದೆ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಂದ್ರೆ ಗಂಭೀರವಾಗಿ ಇರ್ತಾರೆ, ಅವರ ಸುತ್ತಲೂ ಸೆಕ್ಯೂರಿಟಿ ಇರುತ್ತೆ ಅಂತ ಜನ ಅಂದ್ಕೊಳ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ಯೋಗಿ ಅವರು ಈ ಮಗುವಿನ ಜೊತೆ ಇರೋ ರೀತಿಯನ್ನ ನೋಡಿದ್ರೆ ಅವರಿಗೆ ಅಧಿಕಾರಕ್ಕಿಂತ ಮಗುವಿನ ಆ ಪುಟ್ಟ ಆಸೆಯೇ ದೊಡ್ಡದಾಗಿ ಕಂಡಿದೆ ಅಂತ ಅನ್ಸುತ್ತೆ. ನೆಟ್ಟಿಗರು ಕೂಡ ಈ ವಿಡಿಯೋ ನೋಡಿ ಫಿದಾ ಆಗಿದ್ದಾರೆ. ಮಕ್ಕಳು ಚಿಕ್ಕ ವಿಷಯಗಳಲ್ಲಿ ಸಂತೋಷವನ್ನ ಪಡ್ತಾರೆ, ಹಾಗೇನೆ ಚಿಕ್ಕ ಮಕ್ಕಳ ಜೊತೆ ಯೋಗಿಯವರು ಸಂತೋಷವನ್ನ ಪಡ್ತಾರೆ. ಇಲ್ಲಿ ಅಧಿಕಾರ ದೊಡ್ಡದಲ್ಲ, ಮಗು ಜೊತೆ ಮಗುವಾಗಿದ್ದೇ ದೊಡ್ಡದು. ದೊಡ್ಡ ದೊಡ್ಡ ಭಾಷೆಗಳಿಗಿಂತ, ಕೋಟಿ ಕೋಟಿ ಅನುದಾನಕ್ಕಿಂತ ಮಗುವಿನ ಈ ಚಿಪ್ಸ್ ಬೇಡಿಕೆ ಮತ್ತು ಅದಕ್ಕೆ ಯೋಗಿ ಸ್ಪಂದಿಸಿದ ರೀತಿ ಹಾರ್ಟ್ ಟಚಿಂಗ್ ಆಗಿದೆ ಅಂತ ಎಲ್ಲರೂ ಕಾಮೆಂಟ್ ಮಾಡ್ತಾ ಇದ್ದಾರೆ. ಹಿಂದೂ ರಾಷ್ಟ್ರವನ್ನ ಮುನ್ನಡೆಸುವ ಶಕ್ತಿ ನಿಮ್ಮಲ್ಲಿದೆ ಅಂತ ಮಕ್ಕಳನ್ನ ಪ್ರೋತ್ಸಾಹಿಸುವ ಯೋಗಿ ಈ ಮಗುವಿನ ಜೊತೆ ಮಗುವಾಗಿ ಬೆರೆತ ಈ ರೀತಿಗೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
सनातन से ऊपर कोई नहीं। इस सनातन की ध्वजा पताका हमेशा दिग्दिगंत तक ऐसे ही गूंजती रहेगी और ऐसे ही दिखाई देगी। इस उद्घोष के साथ उन्होंने अयोध्या में आकर के पूरे देश और पूरी दुनिया को एक संदेश दिया। बहनों और भाइयों, अयोध्या ने जो संघर्ष देखा था, पिछली सरकार ने अयोध्या को लहूलुहान करने का कार्य किया था। जिस अयोध्या में कभी संघर्ष नहीं होते थे, उस अयोध्या को लहूलुहान करने वाले लोग, उस अयोध्या में जिनके शासन में आतंकी हमले होकर के अयोध्या को लहूलुहान करने का प्रयास हुआ था, लेकिन प्रभु की कृपा और बजरंग बली जहां की रक्षा स्वयं कर रहे हो, वहां तो भूत पिशाच निकट नहीं आए आवे महावीर। जब हनुमानगढ़ी में भगवान यानी हनुमान जी महाराज स्वयं विराजमान है, कैसे कोई आतंकी यहां घुस जाता?